ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರಃ ಪ್ರಚೋದಯಾತ್.
ನಮಸ್ಕಾರ ವೀಕ್ಷಕರೇ, ನಮ್ಮ ಜ್ಯೋತಿಷ್ಯ ಸಂಕಲ್ಪ ಚಾನಲ್ಗೆ ಸ್ವಾಗತ ಸುಸ್ವಾಗತ ವೀಕ್ಷಕರೇ. ಇವತ್ತು ಬುಧವಾರದ 9/4/2025ರ ದಿನ ಭವಿಷ್ಯಗಳ ಭವಿಷ್ಯ ಯಾವ ರೀತಿ ಇದೆ ಅಂತ ತಿಳಿದುಕೊಳ್ಳೋಣ ಬನ್ನಿ ವೀಕ್ಷಕರೇ. ಅದಕ್ಕಿಂತ ಮುಂಚೆ ನನ್ನ ವಿಡಿಯೋ ಎಲ್ಲ ನೋಡ್ತಾ ಇರೋರಿಗೆ ತಾಯಿ ಸಿಗಂದೂರು ಚೌಡೇಶ್ವರಿಯ ಆಶೀರ್ವಾದ ಇರಲಿ ಎಂದು ಇಂದಿನ ವಿಡಿಯೋವನ್ನು ಪ್ರಾರಂಭ ಮಾಡೋಣ ಬನ್ನಿ ವೀಕ್ಷಕರೇ. ಮೊದಲನೇದಾಗಿ ಬರುವಂಥ ರಾಶಿ ಮೇಷರಾಶಿಯ ಭವಿಷ್ಯ ಯಾವ ರೀತಿ ಇದೆ ಅಂತ ಹೇಳಿದ್ರೆ ವೀಕ್ಷಕರೇ, ಮೇಷರಾಶಿಯವರು ಮೊದಲನೇದಾಗಿ ಅವರು ವಿಶ್ರಾಂತಿ ಪಡೆಯಲು ತುಂಬ ಮುಖ್ಯವಾಗಿದೆ. ತಾವು ವಿಶ್ರಾಂತಿ ಇಲ್ಲದೆ ಕೆಲಸವನ್ನು ಮಾಡ್ತಾ ಇದ್ರೆ ದಯವಿಟ್ಟು ಆದಷ್ಟು ವಿಶ್ರಾಂತಿ ಪಡೆಯಲು ಪ್ರಯತ್ನಿಸಿ. ನಿಮಗೆ ತಿಳಿದ ಜನರ ಮೂಲಕ ಆದಾಯದ ಹೊಸ ಮೂಲಗಳು ಕಂಡುಬರುತ್ತವೆ. ಯಾರಾದರೂ ನಿಮಗೆ ಹಾನಿ ಮಾಡಲು ಪ್ರಯತ್ನಿಸಬಹುದು. ಬಲವಾದ ಶಕ್ತಿಗಳು ನಿಮ್ಮ ವಿರುದ್ಧ ಕೆಲಸ ಮಾಡುತ್ತಿರುತ್ತವೆ. ನೀವು ಕಾರ್ಯಗಳು ತಪ್ಪಿಸಬೇಕು. ವೀಕ್ಷಕರೇ, ನೀವೇನಾದರೂ ಸೇಡನ್ನು ತೀರಿಸಿಕೊಳ್ಳಿಕ್ಕೆ ಬಯಸ್ತಾ ಇದ್ದೀರಾ? ಹಾಗಾದರೆ ತಾವು ಯೋಚನೆಯನ್ನು ಮಾಡಿ ಅವರಿಗೆ ನೀವು ತಕ್ಕ ಪಾಠವನ್ನು ಕಲಿಸ್ಬೇಕಾಗತ್ತೆ ವೀಕ್ಷಕರೇ. ಈ ಒಂದು ದಿನ ದೀರ್ಘಕಾಲದ ನಂತರ ನಿಮ್ಮ ಸ್ನೇಹಿತರಿಗೆ ಸಂದೇಶಿಸುವ ವಿಚಾರ ನಿಮ್ಮ ಮನಸ್ಸಿನಲ್ಲಿಡದೆ ತುಂಬಿರುತ್ತದೆ. ಇಂದು ನಿಮ್ಮ ಕಲಾತ್ಮಕ ಮತ್ತು ಸೃಜನಶೀಲ ಸಾಮರ್ಥ್ಯ ಬಹಳಷ್ಟು ಮೆಚ್ಚುಗೆ ತರುತ್ತದೆ ಮತ್ತು ನಿಮಗೆ ಅನಿರೀಕ್ಷಿತ ಪ್ರತಿಫಲಗಳು ತರುತ್ತದೆ. ನಿಮ್ಮ ನ್ಯೂನತೆಗಳಿಗೆ ಮೇಲೆ ನೀವು ಕೆಲಸ ಮಾಡುವ ಅಗತ್ಯವಿದೆ. ಆದ್ದರಿಂದ ನೀವು ನಿಮಗಾಗಿ ಸಮಯವನ್ನು ತೆಗೆದುಕೊಳ್ಳಬೇಕಾಗುತ್ತದೆ ವೀಕ್ಷಕರೇ. ನಿಮ್ಮ ಸಂಗಾತಿಯು ಅವನ ಅವಳ ಜೀವನದಲ್ಲಿ ನಿಮ್ಮ ಮೌಲ್ಯವನ್ನು ವಿವರಿಸುವ ಕೆಲಸ ಸುಂದರ ಪದಗಳನ್ನು ಇಂದು ನಿಮಗೆ ನೆನಪಾಗುತ್ತಾರೆ ವೀಕ್ಷಕರೇ. ವೀಕ್ಷಕರೇ, ಈ ದಿನ ಮೇಷರಾಶಿಯವರ ಅದೃಷ್ಟ ಸಂಖ್ಯೆ 1. ಮುಂದೆ ಬರುವಂಥ ರಾಶಿ ವೃಷಭ ರಾಶಿ. ವೃಷಭ ರಾಶಿಯ ಭವಿಷ್ಯ ಯಾವ ರೀತಿ ಇದೆ ಅಂತ ಹೇಳಿದ್ರೆ ವೀಕ್ಷಕರೇ, ಇವತ್ತು ನೀವು ಧ್ಯಾನವನ್ನ ಮಾಡುವುದರಿಂದ ನಿಮಗೆ ಒಂದು ಒಳ್ಳೆಯ ದಿನ ಸ್ಟಾರ್ಟ್ ಆಗುತ್ತೆ. ಆ ಒಂದು ಧ್ಯಾನ, ದೇವರ ಧ್ಯಾನ ಒಂದು ಮಾಡುವುದರಿಂದ ಸಂಪೂರ್ಣವಾಗಿ ತಾವು ಏನೇ ಒಂದು ಕೆಲಸ ಮಾಡಕ್ಕೆ ಹೋದ್ರು ಕೂಡ, ಯಾವುದೇ ಒಂದು ಕೆಲಸ ಮಾಡಕ್ಕೆ ಹೋದ್ರು ಕೂಡ ಆ ಒಂದು ಧ್ಯಾನದಿಂದ ನಿಮಗೆ ಎನರ್ಜಿ ತುಂಬ ದಿನವಿಡೀ ಇರುತ್ತದೆ ವೀಕ್ಷಕರೇ. ನಿಮ್ಮೆಲ್ಲ ಶಕ್ತಿ ಕೂಡ ಉಳಿದಿರುತ್ತದೆ ವೀಕ್ಷಕರೇ. ತಾವು ಇವತ್ತು ಬೇರೆಯವರ ಬಗ್ಗೆ ಗಮನವನ್ನು ಕೊಡುವುದು ಅವಶ್ಯಕತೆ ಇಲ್ಲ ವೀಕ್ಷಕರೇ. ಇಂದು ನಿಮಗೆ ನಿಮ್ಮ ಮಕ್ಕಳು ಮತ್ತೆ ನಿಮ್ಮ ಒಂದು ಫ್ಯಾಮಿಲಿ ಇವತ್ತು ತುಂಬ ಮುಖ್ಯವಾಗಿರುತ್ತದೆ ವೀಕ್ಷಕರೇ. ವೀಕ್ಷಕರೇ, ಇಂದು ತಮ್ಮ ಒಂದು ಪ್ರೀತಿಯಲ್ಲಿ ವಿಷಯವನ್ನು ಹರಡುತ್ತೀರಾ. ಕೆಲಸದಲ್ಲಿ ಒತ್ತಡ ಇನ್ನು ನಿಮ್ಮ ಮನಸ್ಸಿನ ಆವರಿಸುತ್ತದೆ ಹಾಗೂ ಮತ್ತೆ ಕುಟುಂಬ ಮತ್ತು ಸ್ನೇಹಿತರಿಗೆ ಯಾವುದೇ ಸಮಯವಿಲ್ಲದಂತೆ ಮಾಡುತ್ತದೆ. ಇಂದು ನಿಮ್ಮ ವ್ಯಕ್ತಿತ್ವ ಮತ್ತೆ ಮುಖಲಕ್ಷಣ ಎಲ್ಲರ ಹೃದಯ ಸೆರೆ ಹಿಡಿಯುತ್ತದೆ ವೀಕ್ಷಕರೇ. ನಿಮ್ಮ ಒಂದು ಸ್ತ್ರೀಗೆ ವೀಕ್ಷಕರೇ, ಮದುವೆಕ್ಕಿಂತ ಮೊದಲೆಂದು ಹಿಂದೆಯೇ ತುಂಬ ಪ್ರಾಮುಖ್ಯತೆ ಅವರಿಗೆ ಕೊಡ್ತೀರಿ ವೀಕ್ಷಕರೇ. ವೀಕ್ಷಕರೇ, ಇವತ್ತಿನ ವೃಷಭ ರಾಶಿಯ ಅದೃಷ್ಟ ಸಂಖ್ಯೆ 9. ಮುಂದೆ ಬರುವಂಥ ರಾಶಿ ಮಿಥುನ ರಾಶಿಯ ಭವಿಷ್ಯ. ಇಂದು ಆರೋಗ್ಯ ಪರಿಪೂರ್ಣವಾಗಿರುತ್ತದೆ. ತನ್ನ ಹಣವನ್ನು ಹೇಗೆ ಸಂಗ್ರಹಿಸುವುದು ಎಂದು ಈ ಕೌಶಲ್ಯವನ್ನು ಇಂದು ನೀವು ಕಲಿಯಬಹುದು ಮತ್ತು ಈ ಕೌಶಲ್ಯವನ್ನು ಉಳಿಸಬಹುದು. ನಿಮ್ಮ ಸಂತೋಷವನ್ನು ನಿಮ್ಮ ಪೋಷಕರ ಜೊತೆ ಹಂಚಿಕೊಳ್ಳಿ. ಒಂಟಿತನ ಮತ್ತು ಖಿನ್ನತೆ ಭಾವನೆ ಅಳಿಸಿ ಹಾಕಿ, ಅವರಿಗೆ ತಾವು ಅಮೂಲ್ಯವೆಂದು ಭಾವನೆ ಬರುವ ಹಾಗೆ ಮಾಡಿ. ನಾವು ಒಬ್ಬರ ಇನ್ನೊಬ್ಬರ ಜೀವನಕ್ಕೆ ಕಡಿಮೆ ಕಷ್ಟಗೊಳಿಸಿದಲ್ಲಿ ನಾವು ಬದುಕುವುದಾದರೂ ಏಕೆ? ಪ್ರೀತಿ ಮಿತಿಯಲ್ಲಾಗಿದೆ, ಅಪಾರವಾಗಿದೆ. ನೀವು ಈ ಮುಂಚೆ ಈ ವಿಷಯಗಳಿಗೆ ಕೇಳಿರಬೇಕು, ಆದರೆ ಇಂದು ನೀವು ಇದನ್ನು ಅನುಭವಿಸುತ್ತೀರಿ. ನೀವು ಬಹಳಷ್ಟು ಸಾಧಿಸುವ ಸಾಮರ್ಥ್ಯ ಹೊಂದಿದಿರಿ. ಆದ್ದರಿಂದ ನಿಮಗೆ ಬರುವಂಥ ಅವಕಾಶಗಳನ್ನು ಉಪಯೋಗಿಸಿಕೊಳ್ಳಿ ವೀಕ್ಷಕರೇ. ಈ ರಾಶಿ ಚಕ್ರದ ವಿದ್ಯಾರ್ಥಿಗಳು ಇಂದು ಅಧ್ಯಯನದಲ್ಲಿ ಮನಸ್ಸು ಹೊಂದಲು ತೊಂದರೆಗಳು ಬರಬಹುದು. ಇಂದು ನೀವು ನಿಮ್ಮ ಅಮೂಲ್ಯ ಸಮಯವನ್ನು ಸ್ನೇಹಿತರೊಂದಿಗೆ ವ್ಯರ್ಥ ಮಾಡಬಹುದು. ನೀವು ಇಂದು ನಿಮ್ಮ ಜೀವನ ಸಂಗಾತಿ ನಿಮ್ಮೊಳಗೆ ಹೆಚ್ಚು ಕಾಳಜಿಯಿಂದ ತೋರಬಹುದು ವೀಕ್ಷಕರೇ. ವೀಕ್ಷಕರೇ, ಮಿಥುನ ರಾಶಿಯವರ ಅದೃಷ್ಟ ಸಂಖ್ಯೆ 7. ವೀಕ್ಷಕರೇ, ಮುಂದೆ ಬರುವಂತ ರಾಶಿ ಕರ್ಕಾಟಕ ರಾಶಿಯ ಇಂದಿನ ಭವಿಷ್ಯ. ನಿಮ್ಮ ಮನಸ್ಸು ಇತ್ತೀಚಿನ ಘಟನೆಗಳಿಂದ ತೊಂದರೆಗೆ ಒಳಗಾಗಿರುತ್ತದೆ ವೀಕ್ಷಕರೇ. ಧಾನ್ಯ ಮತ್ತು ಯೋಗ ಆಧ್ಯಾತ್ಮಿಕ ಹಾಗೂ ಭೌತಿಕ ಲಾಭಗಳಿಗೆ ಪ್ರಯೋಜನಕರಾಗಿ ಎಂದು ಸಾಬೀತಾಗುತ್ತದೆ. ವಿಳಂಬಿತ ಪಾವತಿಗಳನ್ನು ಮಾಡುತ್ತಾ ಇದ್ದ ಹಾಗೆ ಹಣದ ಪರಿಸ್ಥಿತಿ ಸುಧಾರಿಸುತ್ತದೆ. ಕುಟುಂಬದ ಸದಸ್ಯರು ನಿಮ್ಮ ಜೀವನದಲ್ಲಿ ಒಂದು ವಿಶೇಷ ಸ್ಥಾನಮಾನವನ್ನು ಹೊಂದಿರುತ್ತಾರೆ. ಪ್ರಣಯ ಸಂತೋಷಕರವಾಗಿ ಮತ್ತು ಅದ್ಭುತವೂ ಆಗಬಹುದು. ನಿಮ್ಮ ವಿಶ್ವಾಸದ ಬೆಳೆಯುತ್ತದೆ ಮತ್ತು ಪ್ರಗತಿ ಸೃಷ್ಟಿಯಾಗುತ್ತದೆ. ಕುಟುಂಬದ ಅಗತ್ಯಗಳನ್ನು ಪೂರೈಸುವಾಗ ನೀವು ಅನೇಕ ಬಾರಿ ನಿಮಗೆ ಸಮಯವನ್ನು ನೀಡುವುದು ಮರೆತು ಹೋಗ್ತೀರಾ. ಆದರೆ ಇಂದು ನೀವು ಎಲ್ಲರಂತೆ ದೂರ ಹೋಗಿ ನೀವು ನಿಮಗಾಗಿ ಸಮಯವನ್ನು ತೆಗೆದುಕೊಳ್ಳುತ್ತೀರಾ ವೀಕ್ಷಕರೇ. ನಿಮ್ಮ ಸುತ್ತಲಿರುವ ಜನರು ಏನಾದರೂ ಮಾಡಿ ನಿಮ್ಮ ಜೀವನ ಸಂಗಾತಿ ಮತ್ತೆ ನಿಮ್ಮನ್ನು ಜೊತೆ ಪ್ರೇಮದಲ್ಲಿ ಬೀಳುವಂತೆ ಮಾಡಬಹುದು ವೀಕ್ಷಕರೇ. ಇವತ್ತಿನ ಕರ್ಕಾಟಕ ರಾಶಿಯ ಅದೃಷ್ಟ ಸಂಖ್ಯೆ 2. ಮತ್ತೆ ಮುಂದೆ ಬರುವಂತ ರಾಶಿ ಸಿಂಹರಾಶಿ. ಸಿಂಹರಾಶಿಯ ಭವಿಷ್ಯ ಯಾವ ರೀತಿ ಇದೆ ಅಂತ ಹೇಳಿದ್ರೆ ವೀಕ್ಷಕರೇ, ಇಂದು ಸಂಜೆ ನಿಮ್ಮ ಸ್ನೇಹಿತರೊಂದಿಗೆ ಸೇರಿ ತಾವು ಡ್ರಿಂಕ್ಸನ್ನು ಮಾಡುವಂಥದ್ದು, ಹೊರಗಡೆ ಇರುವಂಥ ಫುಡ್ಗಳನ್ನು ತಿನ್ನುವಂಥದ್ದು, ದಯವಿಟ್ಟು ಅದರಿಂದ ಸ್ವಲ್ಪ ಎಚ್ಚರದಿಂದ ಇರಿರಿ ವೀಕ್ಷಕರೇ ಈ ದಿನ ಸಿಂಹರಾಶಿಯವರು. ವೀಕ್ಷಕರೇ, ತಾವು ಏನಾದರೂ ಸಾಧನೆಯನ್ನ ಮಾಡ್ಬೇಕಂತ ಹೇಳಿಬಿಟ್ಟು ಮನಸ್ಸಲ್ಲಿ ಕೂತ್ಕೊಂಡಿದ್ರೆ, ನೀವೇನಾದರೂ ಹೊಸದಾಗಿ ತಗೊಳ್ಬೇಕಂದ್ರೆ ನಿಮ್ಮ ಮನಸ್ಸಲ್ಲಿದ್ದರೆ ದಯವಿಟ್ಟು ಆ ಒಂದು ಗುಟ್ಟನ್ನು ನಿಮ್ಮ ಮನಸ್ಸಲ್ಲೇ ಇಟ್ಕೊಳ್ಳಿ. ಮೂರನೇ ವ್ಯಕ್ತಿಯ ಜೊತೆ ಶೇರ್ ಮಾಡ್ಲಿಕ್ಕೆ ಹೋಗ್ಬಿಡಿ ವೀಕ್ಷಕರೇ ದಯವಿಟ್ಟು. ಮನೆಯ ವಿಷಯಗಳು ಮತ್ತೆ ಏನಾದರೂ ಒಂದು ಮನೆ ಕಟ್ಟಿಸುವಂಥ ವಿಚಾರಗಳಿದ್ದರೆ ಅದು ಇವತ್ತು ಅನುಕೂಲವಾದ ದಿನವಾಗಿದೆ. ನೀವಿವತ್ತು ನಿಮ್ಮನ್ನು ಕಾಳಜಿ ಮಾಡುವಂಥ ಸ್ನೇಹಿತನನ್ನ ಮತ್ತೆ ನಿಮ್ಮನ್ನು ತಿಳಿದುಕೊಂಡಿರುವಂಥ ಸ್ನೇಹಿತನ ಭೇಟಿ ಆಗುವಂಥ ಪರಿಸ್ಥಿತಿಗಳು ಬರ್ತಾ ಇದೆ. ಇಂದು ನೀವು ಒಬ್ಬ ಗುಪ್ತ ಎದುರಾಳಿಯನ್ನು ಹೊಂದಿರುತ್ತೀರಿ. ಅವರು ನಿಮ್ಮನ್ನು ತಪ್ಪಾಗಿ ಸಾಬೀತುಪಡಿಸುವುದನ್ನು ಪ್ರೀತಿಸುತ್ತಾರೆ. ಈ ರಾಶಿ ಚಕ್ರ ಜನರು ಇಂದು ತಮಗಾಗಿ ಸಾಕಷ್ಟು ಸಮಯವನ್ನು ಪಡೆಯುತ್ತಾರೆ. ನೀವು ಬಹಳಷ್ಟು ದೂರ ಇಟ್ಟಿರುವಂಥ ಕೆಲಸಗಳು, ನೀವು ಅಂದುಕೊಂಡೇ ಕೆಲಸ ಮಾಡೋಕ್ಕಾಗದೇ ಇದ್ದರೆ ಆ ಒಂದು ಕೆಲಸವನ್ನ ಈ ಒಂದು ದಿನ ತಾವು ಮಾಡಬಹುದು, ಫಲ ಸಿಗುತ್ತದೆ. ನೀವು ಯಾವುದಾದರೂ ಪುಸ್ತಕವನ್ನು ತಾವು ಇವತ್ತು ಓದಬಹುದು ಮತ್ತು ನಿಮಗೆ ಇಷ್ಟವಾದಂಥ ಸಂಗೀತ ತಾವು ಕೇಳಬಹುದು. ವೀಕ್ಷಕರೇ, ಇಂದು ನಿಮ್ಮ ಸಂಗಾತಿಯ ಜೊತೆ ಓಡಾಡಿರುವಂಥ ದಿನವು ಮತ್ತು ಅವಳ ಜೊತೆ ಅವರ ಜೊತೆ ಮಾತಾಡಿರುವಂಥ ದಿನವೂ ಕೂಡ ನಿಮ್ಗೆ ಇವತ್ತು ನೆನಪಾಗುತ್ತದೆ ವೀಕ್ಷಕರೇ. ವೀಕ್ಷಕರೇ, ಸಿಂಹರಾಶಿಯವರ ಅದೃಷ್ಟ ಸಂಖ್ಯೆ ಇವತ್ತಿನ ದಿನ 9. ವೀಕ್ಷಕರೇ, ಮುಂದೆ ಹೇಳುತ್ತಿರುವಂಥ ರಾಶಿ ಕನ್ಯಾ ರಾಶಿಯ ಭವಿಷ್ಯ ಯಾವ ರೀತಿ ಇದೆ ಅಂತ ಹೇಳಿದ್ರೆ, ನಿಮ್ಮ ಒಂದು ಒರಟು ಮಾತಿನಿಂದ ಮತ್ತೆ ನಿಮ್ಮ ಒಂದು ಒರಟು ವರ್ತನೆಯಿಂದ ನಿಮ್ಮ ಸಂಬಂಧ ಕೆಡಬಹುದು ವೀಕ್ಷಕರೇ, ಎಚ್ಚರವಾಗಿರಿ. ಏನಾದರೂ ತಾವು ಬಾಲವಶವಾದದ್ದು ಮಾಡುವ ಮೊದಲು ನಿಮ್ಮ ವರ್ತನೆ ಪರಿಣಾಮದ ಬಗ್ಗೆ ಆಲೋಚಿಸಿ ವೀಕ್ಷಕರೇ. ಸಾಧ್ಯವಾದಲ್ಲಿ ದೂರ ಹೋಗಿ ನಿಮ್ಮ ಮನಸ್ಥಿತಿಯನ್ನು ಬದಲಾಯಿಸಿ. ನಿಮ್ಮ ತಿಳಿದಿರುವಂಥ ಜನರ ಮುಖಾಂತರ ನಿಮ್ಮ ಆದಾಯ ಬಗ್ಗೆ ಕಂಡುಬರುತ್ತದೆ. ಕುಟುಂಬದ ಖುಷಿಯಿಂದ ನಿಮ್ಮ ಇರುವಂಥ ಟೆನ್ಷನ್ಗಳು ಮತ್ತು ನಿಮ್ಮ ಮನಸ್ಸಲ್ಲಿರುವಂಥ ನೋವುಗಳು ಎಲ್ಲ ಹಗುರ ಆಗುತ್ತದೆ ವೀಕ್ಷಕರೇ. ಇಂದು ನಿಮ್ಮ ಪ್ರೇಮ ಜೀವನವು ತುಂಬ ಖುಷಿಯಿಂದವಾಗಿ ಇರುತ್ತದೆ ವೀಕ್ಷಕರೇ. ವೀಕ್ಷಕರೇ, ನೀವೇನಾದರೂ ಚಿತ್ರರಂಗದಲ್ಲಿ ಅವಕಾಶವನ್ನು ಪಡ್ಕೋಬೇಕಂತ ಅನ್ಕೊಳ್ತಾ ಇದ್ರಿ, ಇವಾಗಲೂ ಕೂಡ ತುಂಬ ಅದರಲ್ಲಿ ಕಷ್ಟಪಡ್ತವಂತಾಗಿದ್ದರೆ ಖಂಡಿತವಾಗ್ಲೂ ಈ ಒಂದು ದಿನ ನಿಮಗೆ ಆ ಒಂದು ಅವಕಾಶ, ಹೋಗಿರುವಂಥ ಅವಕಾಶ ಮತ್ತೆ ನಿಮ್ಮ ಒಂದು ಲೈಫಲ್ಲಿ ದೊರಕಿ ಬರುತ್ತದೆ ವೀಕ್ಷಕರೇ. ಸಾಮಾಜಿಕ ಹಾಗೂ ಧಾರ್ಮಿಕ ಕಾರ್ಯಗಳಿಗೆ ಅತ್ಯುತ್ತಮವಾದ ದಿನ ಆಗಿದೆ ನಿಮಗಿದು. ನಿಮ್ಮ ಸಂಗಾತಿಯು ಇಂದು ಪ್ರೀತಿಯ ಭಾವನಾತ್ಮಕ ಶಕ್ತಿಯಿಂದ ನಿಮ್ಮನ್ನು ಅಚ್ಚರಿಸಿಗೊಳಿಸುವ ಮನಸ್ಥಿತಿ ಹೊಂದಿದ್ದಾರೆ. ಅವರಿಗೆ ಸಹಾಯ ಮಾಡಿ. ಇವತ್ತಿನ ಕನ್ಯಾ ರಾಶಿಯ ಅದೃಷ್ಟ ಸಂಖ್ಯೆ ವೀಕ್ಷಕರೇ 7. ಈಗ ಬರುವಂತ ರಾಶಿ ತುಲಾ ರಾಶಿಯ ಭವಿಷ್ಯ ಯಾವ ರೀತಿ ಇದೆ ಅಂತ ಹೇಳಿದ್ರೆ, ಬೆಂಬಲ ನೀಡುವ ಸ್ನೇಹಿತರನ್ನು ನಿಮ್ಮನ್ನು ಸಂತೋಷಗೊಳಿಸುತ್ತಾರೆ. ಎಲ್ಲ ಪದ್ಧತಿಗಳು ಮತ್ತು ಅರ್ಥ ವ್ಯವಹಾರಗಳು ಎಚ್ಚರದಿಂದ ನಿರ್ವಹಿಸಬೇಕು. ಪ್ರತಿಯೊಬ್ಬರು ಇಂದು ನಿಮ್ಮ ಸ್ನೇಹಿತರಾಗುತ್ತಾರೆ ಮತ್ತೆ ನಿಮಗೆ ಇದರಿಂದ ಸಂತೋಷವಾಗುತ್ತದೆ. ವೀಕ್ಷಕರೇ, ಮುಂದೆ ಬರುವಂಥ ರಾಶಿ ತುಲಾ ರಾಶಿಯ ಭವಿಷ್ಯ ಯಾವ ರೀತಿ ಇದೆ ಅಂತ ಹೇಳಿದ್ರೆ, ಬೆಂಬಲ ನೀಡುವ ಸ್ನೇಹಿತರನ್ನು ನಿಮ್ಮ ಸಂತೋಷ ಮಾಡುತ್ತಾರೆ. ನಿಮ್ಮ ಪದ್ಧತಿಗಳು ಮತ್ತು ಅರ್ಥ ವ್ಯವಹಾರಗಳು ಎಚ್ಚರದಿಂದ ನಿರ್ವಹಿಸಬೇಕು. ಪ್ರತಿಯೊಬ್ಬರು ಇಂದು ನಿಮ್ಮ ಸ್ನೇಹಿತರಿಗೆ ಸಹಾಯ ಮಾಡುತ್ತಾರೆ ಮತ್ತು ನಿಮಗೆ ಇದರಿಂದ ಸಂತೋಷವಾಗುತ್ತದೆ. ನಿಮ್ಮ ಪ್ರೀತಿ ಪಾತ್ರರಿಂದ ಇಂದು ಒಳ್ಳೆಯ ಕರೆ ಪಡೆಯುತ್ತೀರಿ. ಇಂದು ನಿಮಗೆ ಒಳ್ಳೆಯ ದಿನವಾಗಿರುತ್ತದೆ ವೀಕ್ಷಕರೇ. ನೀವು ಯಾವುದೇ ಹೊಸ ಯೋಜನೆ ತೆಗೆದುಕೊಳ್ಳುವ ಮೊದಲು 2 ಬಾರಿ ಆಲೋಚಿಸಿ. ಈ ರಾಶಿ ಚಕ್ರದ ವೃತ್ತರು ಇಂದು ತಮ್ಮ ಹಳೆಯ ಸ್ನೇಹಿತರನ್ನು ಉಚಿತ ಸಮಯದಲ್ಲಿ ಭೇಟಿಯಾಗಲು ಹೋಗಬಹುದು. ನಿಮ್ಮ ಹೆತ್ತವರು ನಿಮ್ಮ ಸಂಗಾತಿ ಇಂದು ಒಂದು ಅದ್ಭುತವಾದ ಆಶೀರ್ವಾದವನ್ನು ನೀಡಬಹುದು. ಹಾಗೂ ಅಂತಿಮವಾಗಿ ನಿಮ್ಮ ಇದು ವೈವಾಹಿಕ ಜೀವನದಲ್ಲಿ ಅರ್ಥಿಸಬಹುದು ವೀಕ್ಷಕರೇ. ವೀಕ್ಷಕರೇ, ಇವತ್ತು ತುಲಾರಾಶಿಯ ಅದೃಷ್ಟವಾದ ಸಂಖ್ಯೆ 1. ವೀಕ್ಷಕರೇ, ಈಗ ಮುಂದೆ ಬರುವಂಥ ರಾಶಿ ವೃಶ್ಚಿಕ ರಾಶಿಯ ಭವಿಷ್ಯ ಯಾವ ರೀತಿ ಇದೆ ಅಂತ ಹೇಳಿದ್ರೆ, ನಿಮ್ಮ ಆರೋಗ್ಯದ ಬಗ್ಗೆ ಚಿಂತಿಸಲು ನಿರಾಕ್ಷಿಸಿ ವೀಕ್ಷಕರೇ. ವೀಕ್ಷಕರೇ, ಈ ರಾಶಿ ಇದು ಅನಾರೋಗ್ಯದ ವಿರುದ್ಧ ಪ್ರಬಲ ಚುಚ್ಚುಮದ್ದು. ನಿಮ್ಮ ಸರಿಯಾದ ಮನೋಭಾವ ತಪ್ಪು ಮನೋಭಾವ ಸೋಲಿಸುತ್ತದೆ. ಮನೆಯ ಅಗತ್ಯವಾದ ವಸ್ತುಗಾಲ ಮನೆ ಮೇಲೆ ಹಣವನ್ನು ಖರ್ಚು ಮಾಡುವುದು ಖಂಡಿತವಾಗಲೂ ನಿಮಗೆ ಆರ್ಥಿಕ ತೊಂದರೆಗಳನ್ನು ನೀಡುತ್ತದೆ. ಆದರೆ ಇದರಿಂದ ನೀವು ಭವಿಷ್ಯದ ಅನೇಕ ತೊಂದರೆಗಳಿಂದ ತಪ್ಪಿಸಿಕೊಳ್ಳಬಹುದು ವೀಕ್ಷಕರೇ. ಹಳೆಯ ಸಂಪರ್ಕಗಳು ಮತ್ತು ಸ್ನೇಹಿತರು ಸಹಾಯ ಮಾಡುತ್ತಾರೆ. ಇಂದು ಪ್ರೇಮ ಜೀವನದ ವಿಶಾಲಾತ್ಮಕ ಬರಬಹುದು. ಬಾಸ್ನ ಒಳ್ಳೆಯ ಮೂಡಿಡಿ ಕೆಲಸದಲ್ಲಿ ಪರಿಸರವನ್ನು ಒಳ್ಳೆಯದಾಗಿಸಬಹುದು. ಈ ರಾಶಿ ಚಕ್ರದ ಜನರು ಇಂದು ತಮಗಾಗಿ ಸಾಕಷ್ಟು ಸಮಯವನ್ನು ಪಡೆಯುತ್ತಾರೆ. ನಿಮ್ಮ ಹವ್ಯಾಸಗಳು ಪೂರೈಸಲು ನೀವು ಈ ಸಮಯವನ್ನು ಬಳಸಬಹುದು. ನೀವು ಯಾವುದಾದರೂ ಪುಸ್ತಕವನ್ನು ಓದಬಹುದು ಅಥವಾ ನಿಮಗೆ ನೆಚ್ಚಿನ ಸಂಗೀತ ಕೇಳಬಹುದು. ನಿಮ್ಮ ಸಂಗಾತಿಯ ಜೊತೆ ಗಂಭೀರವಾದ ವಾದವನ್ನು ಹೊಂದಿರಬಹುದು. ವೀಕ್ಷಕರೇ, ವೃಶ್ಚಿಕ ರಾಶಿಯ ಅದೃಷ್ಟ ಸಂಖ್ಯೆ 3. ವೀಕ್ಷಕರೇ, ಮುಂದೆ ಬರುವಂಥ ರಾಶಿ ಧನುಸ್ಸು ರಾಶಿ. ಈ ರಾಶಿಯ ಭವಿಷ್ಯ ಯಾವ ರೀತಿ ಇದೆ ಅಂತ ಹೇಳಿದ್ರೆ, ಹಲ್ಲು ನೋವು ಅಥವಾ ಹೊಟ್ಟೆ ಹಾಳಾಗುವಿಕೆ ನಿಮಗೆ ಕೆಲವು ಸಮಸ್ಯೆಗಳು ತರಬಹುದು. ತಕ್ಷಣ ಪರಿಹಾರವನ್ನು ಪಡೆಯಲು ವೈದ್ಯರ ಸಲಹೆ ಪಡೆಯಿರಿ. ಭೂಮಿಯನ್ನು ಖರೀದಿಸಿದೆ ಮತ್ತು ಈಗ ಅದನ್ನು ಮಾರಾಟ ಮಾಡಲು ಬಯಸುವ ಜನರು ಇಂದು ಉತ್ತಮವಾದ ಖರೀದಿಯನ್ನು ಮಾಡಬಹುದು, ಕಾಣಬಹುದು. ವೀಕ್ಷಕರೇ, ಇವತ್ತಿನ ದಿನ ಒಂದು ಯಾವುದಾದರೂ ತಾವು ಭೂಮಿಯನ್ನು ಮಾರಾಟ ಮಾಡುತ್ತಾ ಇದ್ದರೆ ಆ ಒಂದು ಮಾರಾಟ ಭೂಮಿ ಖಂಡಿತವಾಗ್ಲೂ ಉತ್ತಮವಾದ ಹಣವನ್ನು ತಾವು ಪಡೆಯಬಹುದು. ವೀಕ್ಷಕರೇ, ನೀವೇನಾದರೂ ಮಕ್ಕಳಾಗಿದ್ದರೆ ಮತ್ತು ಕಡಿಮೆ ವ್ಯಕ್ತಿಗಳ ಜೊತೆ ತಾವು ಮಾತಾಡ್ತಾ ಇದ್ದರೆ ದಯವಿಟ್ಟು ಅವರಿಂದ ತಾವು ತಾಳ್ಮೆಯಿಂದ ಇರಬೇಕು ವೀಕ್ಷಕರೇ ಈ ಒಂದು ದಿನ. ವೀಕ್ಷಕರೇ, ನೀವು ಯಾವುದಾದ್ರೂ ಒಂದು ನಿಮ್ಮ ಪ್ರೀತಿ ವಿಷಯದಲ್ಲಿ ಮುಚ್ಚಿಟ್ಟಿದ್ದೀರ ವಿಷಯಗಳನ್ನು, ದಯವಿಟ್ಟು ಅದನ್ನು ಇವತ್ತೇ ಹೇಳ್ಕೊಂಬಿಡಿ ವೀಕ್ಷಕರೇ. ವೀಕ್ಷಕರೇ, ನೀವೇನಾದರೂ ಪ್ರಯಾಣ ಮಾಡಲಿಕ್ಕೆ ಯೋಚಿಸ್ತಾ ಇದ್ದೀರಾ, ದಯವಿಟ್ಟು ನಿಲ್ಲಿಸಿ. ಇವತ್ತು ಅವರಿಗೆ ನಿಮಗೆ ಒಳ್ಳೆಯದಲ್ಲ. ಇದು ನಿಮ್ಮ ವೈವಾಹಿಕ ಜೀವನದ ಅತ್ಯುತ್ತಮವಾದ ದಿನವಾಗಲಿದೆ. ನೀವು ಪ್ರೀತಿಯ ನಿಜವಾದ ಭಾವನೆಯನ್ನು ಅನುಭವಿಸ್ತೀರಿ ವೀಕ್ಷಕರೇ ಈ ಒಂದು ದಿನ. ವೀಕ್ಷಕರೇ, ಧನಸ್ಸು ರಾಶಿಯ ಅದೃಷ್ಟ ಸಂಖ್ಯೆ ಇವತ್ತಿನ ದಿನ 9. ವೀಕ್ಷಕರೇ, ಇವಾಗ ಹೇಳ್ತಿರುವಂಥ ರಾಶಿ ಮಕರ ರಾಶಿಯ ಇಂದಿನ ಭವಿಷ್ಯ ಯಾವ ರೀತಿ ಇದೆ ಅಂತ ಹೇಳಿದ್ರೆ, ಅವರಿಗೆ ಆರೋಗ್ಯದಲ್ಲಿ ಚೆನ್ನಾಗಿರುತ್ತದೆ. ತಮ್ಮ ವ್ಯಾಪಾರಕ್ಕೆ ಮನೆಯಿಂದ ಹೊರಗೆ ಹೋಗಿರುವ ವ್ಯಾಪಾರಿಗಳು ತನ್ನ ಹಣವನ್ನು ಜಾಗೃತವಾಗಿಡಬೇಕು. ಹಣದ ಕಳ್ಳತನವಾಗುವ ಸಾಧ್ಯತೆ ಇದೆ ವೀಕ್ಷಕರೇ ಈ ಒಂದು ದಿನ. ನೀವು ಅಪರೂಪಕ್ಕೆ ಭೇಟಿ ಮಾಡುವ ಜನರು ಸಂಪರ್ಕಿಸಲು ಒಳ್ಳೆಯ ದಿನವಾಗಿದೆ ವೀಕ್ಷಕರೇ ಇವತ್ತಿನ ಈ ದಿನ. ನಿಮ್ಮ ಪ್ರೇಮಿಯನ್ನು ಭೇಟಿ ಮಾಡುತ್ತಾ ಹಾಗೆ ನಿಮ್ಮ ಮನಸ್ಸು ಪ್ರಣಯ ಆವರಿಸುತ್ತದೆ ವೀಕ್ಷಕರೇ ಇವತ್ತಿನ ದಿನ.
ವೀಕ್ಷಕರೇ, ಇತರರ ನೆರವಿಲ್ಲದೆ ನಿಮ್ಮ ಪ್ರಮುಖ ಕೆಲಸಗಳನ್ನು ನಿಭಾಯಿಸಬಲ್ಲಿರಿ ಎಂದು ನಿಮಗೆ ಗಮನಿಸಿದಲ್ಲಿ ನೀವು ತಪ್ಪಾಗಿ ಭಾವಿಸಿದ್ದೀರಿ. ಇಂದು ಈ ರಾಶಿಚಕ್ರ ಕೆಲವು ವಿದ್ಯಾರ್ಥಿಗಳು ಲ್ಯಾಪ್ಟಾಪ್ ಅಥವಾ ಟಿವಿಯಲ್ಲಿ ಯಾವುದೇ ಚಲನಚಿತ್ರವನ್ನು ನೋಡಿ ತನ್ನ ಅಮೂಲ್ಯವಾದ ಸಮಯವನ್ನು ವ್ಯರ್ಥ ಮಾಡಬಹುದು. ನಿಮ್ಮ ಜೀವನ ಸಂಗಾತಿ ಹಿಂದೊಂದು ಹಿಂದಿಂದಂಗೆ ಹೆಚ್ಚು ಅದ್ಭುತವಾಗಿರಲಿಲ್ಲ. ವೀಕ್ಷಕರೇ, ಮಕರ ರಾಶಿಯ ಇವತ್ತಿನ ಅದೃಷ್ಟ ಸಂಖ್ಯೆ 9 ವೀಕ್ಷಕರೇ. ವೀಕ್ಷಕರೇ, ನಿಮ್ಮ ಸ್ನೇಹಿತ ಆಗಿರುವಂಥದ್ದು, ನಿಮ್ಮ ಸ್ನೇಹಿತೆ ಆಗಿರುವಂಥದ್ದು ನಿಮ್ಮ ಮನಸ್ಸನ್ನು ಪರೀಕ್ಷಿಸಲು ಯೋಚನೆ ಮಾಡ್ತಾರೆ ವೀಕ್ಷಕರೇ, ಎಚ್ಚರವಾಗಿರಿ. ವೀಕ್ಷಕರೇ, ನೀವು ನಿಮ್ಮ ಮೌಲ್ಯಗಳೊಂದಿಗೆ ರಾಜಿಯಾಗದಂತೆ ಮತ್ತು ಸಕಾರಣವಾದ ನಿರ್ಧಾರಗಳನ್ನು ಕೈಗೊಳ್ಳುವಂತೆ ಎಚ್ಚರ ವಹಿಸಬೇಕು. ನೀವು ಪ್ರಮಾಣ ಮಾಡುವ ಮತ್ತು ಹಣ ಖರ್ಚು ಮಾಡುವ ಮನಸ್ಥಿತಿಯಲ್ಲಿರುತ್ತೀರಿ. ಹಾಗೆ ಆದರೆ ನೀವು ಮಾಡಿದರೆ ವಿಷಾದಿಸುತ್ತೀರಿ. ಮಕ್ಕಳು ನಿಮ್ಮ ದಿನವನ್ನು ಕಠಿಣಗೊಳಿಸುತ್ತಾರೆ. ಅವರ ಆಸಕ್ತಿ ಕಾಯ್ದುಕೊಳ್ಳಲು ಪ್ರೀತಿ ಅಸ್ತ್ರ ಬಳಸಿ ಮತ್ತು ಯಾವುದೇ ಅನಗತ್ಯ ಒತ್ತಡ ತಪ್ಪಿಸಿ. ಪ್ರೀತಿಯಿಂದ ಪ್ರೀತಿ ಜನಿಸುತ್ತೀರೆಂದು ನೆನಪಿಡಿ. ನಿಮ್ಮ ಸಂಗಾತಿಯ ಕುಟುಂಬದ ಸದಸ್ಯ ಅಡ್ಡಿಯ ಕಾರಣದಿಂದ ನಿಮ್ಮ ದಿನ ಸ್ವಲ್ಪ ಏರುಪೇರು ಆಗಬಹುದು. ನೀವು ನೇರವಾಗಿ ಉತ್ತರ ಕೊಡುತ್ತಿದ್ದರೆ ನಿಮ್ಮ ಸಹವರ್ತಿ ಸಿಟ್ಟಾಗಿ ಸಂಭವಿಸಬಹುದು. ಸ್ವಲ್ಪ ನೀವು ಕಟ್ಟುಕತೆಗಳಿಂದ ದೂರವಿರಿ ವೀಕ್ಷಕರೇ. ನಿಮ್ಮ ಸಂಗಾತಿಯ ನಿಮ್ಮ ಒಂದು ಯೋಜನೆ ಹಾಳು ಮಾಡಬಹುದು. ತಾಳ್ಮೆ ಕಳೆದುಕೊಳ್ಳಬೇಡಿ ದಯವಿಟ್ಟು. ವೀಕ್ಷಕರೇ, ಕುಂಭರಾಶಿಯ ಅದೃಷ್ಟವಾದ ಸಂಖ್ಯೆ 6. ವೀಕ್ಷಕರೇ, ಮುಂದೆ ಬರುವಂಥ ರಾಶಿ ಮೀನ ರಾಶಿಯ ಭವಿಷ್ಯ ಯಾವ ರೀತಿ ಇದೆ ಅಂತ ಇಂದು ದಿನ ತಿಳಿದುಕೊಳ್ಳೋಣ ಬನ್ನಿ. ನಿಮ್ಮಲ್ಲಿ ಇಂದು ಚುರುಕುತನವನ್ನು ನೋಡಬಹುದು. ನಿಮ್ಮ ಆರೋಗ್ಯವು ಇಂದು ನಿಮ್ಮನ್ನು ಸಂಪೂರ್ಣವಾಗಿ ಬೆಂಬಲಿಸುತ್ತದೆ. ಸಣ್ಣ ಉದ್ಯೋಗವೂ ಮಾಡಬಹುದು. ತಮ್ಮ ಆಪ್ತರಿಂದ ತಾವು ಒಳ್ಳೆಯ ಸಲಹೆಯನ್ನು ಪಡೆಯಬಹುದು. ಇದರಿಂದ ಅವರಿಗೆ ಅರ್ಥವಾಗಿ ಲಾಭ ಪಡೆಯಬಹುದು ಸಾಧ್ಯತೆವಿದೆ. ನೀವು ಪ್ರೀತಿಸುವವರ ಜೊತೆಗಿನ ತಪ್ಪು ಕಲ್ಪನೆಯನ್ನು ಪರಿಶೀಲಿಸಲಾಗುತ್ತದೆ. ಪ್ರಣಯ ಮತ್ತು ಸಾಮಾಜಿಕವಾಗಿ ಬೇರೆಯವರ ಬಾಲಕಿಯರು ಕೆಲಸಗಳು ಹೊರತಾಗಿಯೂ ನಿಮ್ಮ ಮನಸ್ಸಿನಲ್ಲಿ ಮೇಲೆ ಪ್ರಭಾವ ಬೀರುತ್ತದೆ. ಹೊಸ ಯೋಜನೆಗೆ ಮತ್ತು ವೆಚ್ಚಗಳನ್ನು ಮುಂದೂಡಿ. ಈ ರಾಶಿಚಕ್ರದ ಜನರು ಇಂದು ಜನರನ್ನು ಭೇಟಿಯಾಗುವುದಂತೆ ಒಂಟಿಯಾಗಿ ಸಮಯವನ್ನು ಕಳೆಯಲು ಇಷ್ಟಪಡುತ್ತಾರೆ. ಇಂದು ನಿಮ್ಮ ಉಚಿತ ಸಮಯ ಮನೆಯನ್ನು ಸ್ವಚ್ಛಗೊಳಿಸುವಲ್ಲಿ ಕೇಳಬಹುದು. ನೀವು ಸಂಗಾತಿಯಿಂದ ನೀವು ಇಂದು ವಿಷಯ ಗಮನಕ್ಕೆ ಪಡೆಯುತ್ತೀರಿ. ವೀಕ್ಷಕರೇ, ಮೀನರಾಶಿಯ ಅದೃಷ್ಟವಾದ ಸಂಖ್ಯೆ ಇವತ್ತು 4 ಇದೆ ವೀಕ್ಷಕರೇ. ವೀಕ್ಷಕರೇ, ದಿನ ಭವಿಷ್ಯಗಳ ಭವಿಷ್ಯ ಮುಕ್ತಾಯವಾಗಿದೆ. ದಯವಿಟ್ಟು ನಾನು ಹೇಳುವಂಥ ಮಾಹಿತಿಗಳು ನಿಮಗೆ ಇಷ್ಟವಾದರೆ ದಯವಿಟ್ಟು ನಮ್ಮ ಜ್ಯೋತಿಷ್ಯ ಸಂಕಲ್ಪ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ವೀಕ್ಷಕರೇ. ನಿಮ್ಮ ಒಂದು ಪ್ರೋತ್ಸಾಹ ನಮಗೂ ಇರಲಿ ಅಂತ ಸಿಗೋಣ ವೀಕ್ಷಕರೇ ಮುಂದಿನ ವಿಡಿಯೋಗೆ. ಧನ್ಯವಾದಗಳು.